ಕಳೆದ 3 ದಿನಗಳಿಂದ ಭಾರಿ ಇಳಿಕೆ ಕಂಡಿದ್ದ ಚಿನ್ನದ ಬೆಲೆ ಇಂದು ದಿಢೀರ್ ಏರಿಕೆಯಾಗಿದೆ. ಇಳಿಕೆಯಾಗಬಹುದೆಂಬ ನಿರೀಕ್ಷೆಯಲ್ಲಿದ್ದವರಿಗೆ ಕೊನೆಗೂ ನಿರಾಸೆಯಾಗಿದೆ. ಚಿನ್ನದ ಬೆಲೆ ನೋಡಿದರೆ ಅಯ್ಯಯ್ಯೋ ಎಂಬಂತಾಗಿದೆ. ಹಾಗಾದರೆ ಇಂದು ಭಾರತದಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನು ನೋಡೋದಾದರೆ, ಭಾರತದಲ್ಲಿ 24K ಚಿನ್ನದ ಕ್ಯಾರೆಟ್ ಬೆಲೆಯನ್ನು ನೋಡೋದಾದರೆ ಇಂದು 10 ಗ್ರಾಂ ಚಿನ್ನದ ಒಂದು ಬೆಲೆಯಲ್ಲಿ ಒಂದು ವ್ಯತ್ಯಾಸವನ್ನು ಕಂಡಿರುವಂಥದ್ದು. ಅಂದರೆ 10 ಗ್ರಾಂ ಚಿನ್ನದ ಬೆಲೆ ಇಂದು 1,60,530 ರೂಪಾಯಿ ಆಗಿದೆ. ನಿನ್ನೆ 1,53,930 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿದರೆ ಇಂದು ಒಂದೇ ದಿನದಲ್ಲಿ 6,600 ರೂಪಾಯಿ ಹೆಚ್ಚಳವನ್ನು ಕಂಡಿರುವಂಥದ್ದು. ಇನ್ನು 100 ಗ್ರಾಂ ಚಿನ್ನದ ಬೆಲೆ ಇಂದು ನೀವು ಹೇಳಲೇಬೇಕಾಗಿಲ್ಲ, ಅಷ್ಟೊಂದು ದಾಟಿರುವಂಥದ್ದು ಬೆಲೆ. ಇನ್ನು ಈ ಬೆಲೆ ಮುಂದೆ ಏರಿಕೆಯಾಗುವ ಸಾಧ್ಯತೆಗಳು ಕೂಡ ಇರುವಂಥದ್ದು. ಇನ್ನು ಮತ್ತೆ ಭಾರತದಲ್ಲಿ 22K ಚಿನ್ನದ ಬೆಲೆ, ಅಂದರೆ 22 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಇಂದು 10 ಗ್ರಾಂ ಚಿನ್ನದ ಬೆಲೆ, ಅಂದರೆ 22K ಗೋಲ್ಡ್ನ ಬೆಲೆಯನ್ನು ಹೇಳ್ತಾ ಇರೋದು 1,47,150 ರೂಪಾಯಿ ಆಗಿದೆ. ನಿನ್ನೆ 1,41,100 ರೂಪಾಯಿ ಇತ್ತು. ಒಟ್ಟು 6,050 ರೂಪಾಯಿ ಹೆಚ್ಚಳವಾಗಿರುವಂಥದ್ದು. ಅಂದರೆ 24 ಕ್ಯಾರೆಟ್ ಚಿನ್ನದಲ್ಲಿ ಈ ಒಂದು ವ್ಯತ್ಯಾಸವನ್ನು ಇವತ್ತು ಭಾರತದಲ್ಲಿ ನೀವು ಕಾಣಬಹುದು. ಇನ್ನು ಭಾರತದಲ್ಲಿ 18 ಕ್ಯಾರೆಟ್ ಚಿನ್ನದ ಬೆಲೆಯನ್ನು ನಾವು ನೋಡೋದಾದರೆ 18 ಚಿನ್ನದ ಬೆಲೆಯಲ್ಲೂ ಕೂಡ ಇಂದು ಭರ್ಜರಿ ಏರಿಕೆಯನ್ನು ಕಂಡಿರುವಂಥದ್ದು. 1 ಗ್ರಾಂ ಚಿನ್ನದ ಬೆಲೆ ಇಂದು 18 ಕ್ಯಾರೆಟ್ದು 12,040 ರೂಪಾಯಿ. ಇವತ್ತು 1 ಗ್ರಾಂ ಚಿನ್ನದ ಬೆಲೆಯನ್ನು ಹೇಳ್ತಾ ಇರೋದು ನಾನು 18 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ. ಮತ್ತು 10 ಗ್ರಾಂ ಚಿನ್ನದ ಬೆಲೆ ಇಂದು ಎಷ್ಟಾಗಿದೆ ಅಂತಂದರೆ 1,20,000 ಆಗಿರುವಂಥದ್ದು. ನಿನ್ನೆ 1,15,000 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಕೆ ಮಾಡಿದ್ರೆ ಇಂದು ಬರೋಬ್ಬರಿ 4,950 ರೂಪಾಯಿ ಏರಿಕೆ ಆಗಿರುವಂಥದ್ದು. ಇನ್ನು ಸಾಕಷ್ಟು ಬದಲಾವಣೆಯನ್ನು ಕಂಡಿರುವಂತಹ ಈ ಚಿನ್ನದ ಏರಿಕೆಯಲ್ಲಿ ಜನರು ಈಗ ಒಂದು ಚಿನ್ನದ ಬೆಲೆಯಲ್ಲಿ ಒಂದು ಏರಿಕೆ ಇಳಿತವನ್ನು ನೋಡ್ಬಿಟ್ಟು ಶಾಕ್ ಆಗಿರುವಂಥದ್ದು. ಹಾಗಾಗಿ ಇವತ್ತು ಕೆಲವೊಂದಿಷ್ಟು ನಗರಗಳಲ್ಲಿ ಬೇರೆ ಬೇರೆ ಒಂದು ರೇಟನ್ನು ಪಡೆದುಕೊಳ್ತಿರುವಂಥದ್ದು. ಮುಂಬೈ ಆಗಿರ್ಬೋದು ಅಥವಾ ಚೆನ್ನೈ, ದೆಹಲಿ, ಕೋಲ್ಕತ್ತಾದಲ್ಲಿ ಬೇರೆ ಬೇರೆ ಒಂದೊಂದು 500-300 ರೂಪಾಯಿ ಅಷ್ಟೇ ಡಿಫ್ರೆನ್ಸನ್ನು ಕಾಣ್ಬೋದು ನಾವು. ಚೆನ್ನೈದಲ್ಲಿ 24 ಕ್ಯಾರೆಟ್ ಗೋಲ್ಡ್ನ ಒಂದು ಚಿನ್ನದ ಬೆಲೆಯನ್ನು ನೋಡೋದಾದರೆ 16,000 ಇರುವಂಥದ್ದು ಆಸ್ಪಾಸ್ನಲ್ಲಿ. ಮತ್ತು ಮುಂಬೈನಲ್ಲೂ ಕೂಡ ಅದೇ 16,000. ದೆಹಲಿ, ಬೆಂಗಳೂರು, ನಮ್ಮ ಬೆಂಗಳೂರಲ್ಲಿ ಮೇನ್ದಾಗಿ ನೋಡಬೇಕಾದ್ರೆ 24 ಕ್ಯಾರೆಟ್ ಗೋಲ್ಡ್ನ ಚಿನ್ನದ ಬೆಲೆ 16,053 ರೂಪಾಯಿ, ಅಂದರೆ 1 ಗ್ರಾಮ್ಗೆ. 22 ಕ್ಯಾರೆಟ್ ಗೋಲ್ಡ್ನ ಒಂದು ಬೆಲೆಯನ್ನು ನೋಡೋದಾದರೆ 14,000 ಇರುವಂಥದ್ದು, 14,715 ರೂಪಾಯಿ. 18 ಕ್ಯಾರೆಟ್ ಗೋಲ್ಡ್ನ ಒಂದು ಚಿನ್ನದ ಬೆಲೆ 12,040 ರೂಪಾಯಿ ಇರುವಂಥದ್ದು. ಇನ್ನು ಹೈದರಾಬಾದ್, ಕೇರಳ, ಮುಂಬೈ ಬೇರೆ ಬೇರೆ ರೀತಿಯಲ್ಲಿ ಒಂದೇನು 300 ರೂಪಾಯಿ, 200 ರೂಪಾಯಿ ವ್ಯತ್ಯಾಸವನ್ನು ಕಾಣ್ಬೋದು. ಅತ್ತ ಚಿನ್ನದ ಬೆಲೆಯಲ್ಲಿ ಈ ಥರದ ವ್ಯತ್ಯಾಸವನ್ನು ಕಂಡ ನಂತರವೂ ಕೂಡ ಬೆಳ್ಳಿ ಬೆಲೆಯಲ್ಲಿ ಕೂಡ ನಾವು ಒಂದು ಏರಿಕೆಯ ವ್ಯತ್ಯಾಸವನ್ನು ಕಾಣಬಹುದು. ಅತ್ತ ಚಿನ್ನದ ಬೆಲೆ ಏರಿಕೆಯಾಗಿದ್ದೇ ತಡ, ಇತ್ತ ಬೆಳ್ಳಿ ದರ ಕೂಡ ಭಾರಿ ಹೆಚ್ಚಳ ಕಂಡಿರುವಂಥದ್ದು. ಒಂದೇ ದಿನ ಪ್ರತಿ ಗ್ರಾಂ ಬೆಳ್ಳಿಯಲ್ಲಿ 40 ರೂಪಾಯಿ ಹೆಚ್ಚಳವಾಗಿದೆ. 1 ಗ್ರಾಂ ಬೆಳ್ಳಿ ಬೆಲೆ ಇಂದು 320 ರೂಪಾಯಿ ಆಗಿದ್ದು, ನಿನ್ನೆ 280 ರೂಪಾಯಿ ಇತ್ತು. ಇನ್ನು 8 ಗ್ರಾಂ ಬೆಳ್ಳಿ ದರ ಇಂದು 2560 ರೂಪಾಯಿ ಆಗಿದೆ. ನಿನ್ನೆ 2240 ರೂಪಾಯಿ ಇತ್ತು. ಹಿಂಗೆ ಹೆಚ್ಚಳವಾಗ್ತಾ ವಾಗ್ತಾ ವಾಗ್ತಾ 4 ಲಕ್ಷಕ್ಕೂ ಹೋಗಿತ್ತು ಬೆಳ್ಳಿ ಬೆಲೆ, ಮತ್ತೆ ಕಡಿಮೆ ಕೂಡ ಆಗಿತ್ತು. ಇನ್ನು ಸಾಕಷ್ಟು 100 ಗ್ರಾಮ್ ಒಂದು ಬೆಳ್ಳಿ ಬೆಲೆಯನ್ನು ನೋಡೋದಾದರೆ ನೋಡ್ಬೋದು ನೀವು, 32,000 ರೂಪಾಯಿ ಆಗಿರುವಂಥದ್ದು. 1 ಕೆಜಿ ಬೆಳ್ಳಿ ದರ ಈಗ 3,20,000 ದಾಟಿರುವಂಥದ್ದು. 2,70ಕ್ಕೆ ಇಳಿದಂಥ ಬೆಲೆ ಈಗ 3 ಲಕ್ಷಕ್ಕೆ ಕೂಡ ದಾಟಿರುವಂಥದ್ದು. ನೋಡ್ಬೋದು ನೀವು, ಬೆಳ್ಳಿ ಬೆಲೆಯಲ್ಲಿ 4 ಲಕ್ಷಕ್ಕೂ ದಾಟಿದಂತಹ ಬೆಲೆ 2 ಲಕ್ಷ, 2.5 ಲಕ್ಷ ಹತ್ತಿರ ಬಂದಿತ್ತು. ಮತ್ತೆ ಈಗ 3 ಲಕ್ಷ ದಾಟಿದೆ. ಇನ್ನೂ 4 ಲಕ್ಷ ದಾಟುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಚಿನ್ನ ಬೆಳ್ಳಿ ಇದು ನಿನ್ನೆ ಹೇಳ್ದಂಗೆ ನೀರಿನ ಮೇಲಿನ ಗುಳ್ಳೆ ಇದ್ದಂತೆ, ಯಾವಾಗ ಬೇಕಾದರೂ ಒಡೆದು ಹೋಗಬಹುದು. ಇದು ನಾಳೆ ಏನಾಗುತ್ತೋ ಇವತ್ತೇನಾಗುತ್ತೋ ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ 10-10 ಸಾವಿರ, 15,000 ಕೂಡ ಡಿಫ್ರೆಂಟ್ ಕೂಡ ಬರ್ತಾ ಇದೆ. ಹಾಗಾಗಿ ಚಿನ್ನ ಕೊಳ್ಳುವವರು ಎಚ್ಚರಿಕೆಯಿಂದ ಯಾವಾಗ ಒಂದು ಕಡಿಮೆ ಆಗ್ಬೋದು ಅಥವಾ ಜಾಸ್ತಿ ಆಗ್ಬೋದು ಎನ್ನುವಂಥ ಒಂದು ಯೋಚನೆ ಮಾಡಿ ಚಿನ್ನವನ್ನು ಕೊಂಡ್ಕೊಳ್ಳಿ ಎಂಬಂಥ ಮಾಹಿತಿಯನ್ನು ನಾವು ನಿಮ್ಮ ಮುಂದೆ ಹಂಚ್ಕೊಳ್ತಾ ಈ ಒಂದು ಮಾಹಿತಿ ಕೇಳಿದ್ದಕ್ಕೆ thank you.